ನಿಜವಾಗಿ ಬಹಳ ಮಹತ್ವಪೂರ್ಣವಾಗಿರುವಂಥದ್ದು ಸಭೆ. ಏಳನೇ ತಾರೀಕೇನು ವೋಟಿಂಗ್ ಮಾಡಬೇಕಾಗಿರುವಂಥದ್ದು, ಯಾವ ರೀತಿ ಮಾಡಬೇಕು, ಹೇಗೆ ಗೆಲ್ಲಬೇಕು, ಗೆಲ್ಲುವ ಅವಶ್ಯಕತೆ ಹೇಗೆ ಇದೆ ಅನ್ನುವಂಥದ್ದು ಬಹಳ ವಿವರವಾಗಿ ಹೇಳಿದ್ರು. ರಮೇಶ್ ಗೌಡ ಹಿಡಿದು ಅವರು ಮಾರ್ಗದರ್ಶನ ಮಾಡಿದ್ರು, ಯಾವ ಹಳ್ಳಿ ಒಳಗೆ ವೀಕ್ ಅದಾವ ಅದ್ರ ಕಡೆ ಲಕ್ಷ್ಯ ಕೊಡ್ರಿ ಅಂತ ಹೇಳಿ. ಅದಕ್ಕಾಗಿ ಏನು ಒಂದು ಚಿಂತನೆ ಸಲುವಾಗಿ ಈ ಸಭೆ ಕೂಡಿದ್ದೀವಿ. ಈ ಸಭೆಯನ್ನು ನೇತೃತ್ವವನ್ನು ವಹಿಸಿರುವಂತಹ ನಮಗೆ ಅತ್ಯಂತ ಆತ್ಮೀಯರಾಗಿರುವಂತಹ ಮತ್ತು ಅನೇಕ ಈ ಅಥಣಿ ಮತಕ್ಷೇತ್ರದಲ್ಲಿ ಬಹಳ ಅಭಿವೃದ್ಧಿ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡಿ ನಮ್ಮೆಲ್ಲರಿಗೂ ಸಹಿತ ಬಹಳಷ್ಟು ಆತ್ಮೀಯರಾಗಿರುವಂತಹ ಶ್ರೀ ಮಹೇಶ್ ಕುಮಟಳ್ಳಿ ಅವರನ್ನು ಹಿಡ್ಕೊಂಡು ವೇದಿಕೆ ಮೇಲೆ ಇರುವಂಥ ಮತ್ತು ಮುಡ್ಕೊಂಡವರವರು ಸಹಿತ ಹಿರಿಯ ಬಿ ಜೆ ಪಿ ಮುಖಂಡರು ಅನೇಕ ಮಾತುಗಳನ್ನು ಹೇಳಿದರು. ಈಗ ನಾನು ಹೇಳುವಂಥದ್ದು ಹೆಚ್ಚಿಗೆ ಏನು ಉಳಿದಿಲ್ಲ. ಈ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಕ್ಷ ಎರಡೂ ಮೈತ್ರಿ ಮಾಡಿಕೊಂಡ್ರೆ ಹಿನ್ನೆಲೆಯಲ್ಲಿ ನಾವು ಜನತಾದಳ ಪಕ್ಷ ಕಾಂಗ್ರೆಸ್ ಬಿಟ್ಟು ಹೋಗಿ ಅಲ್ಲಿ ಆ ಪಕ್ಷದಲ್ಲಿ ನಾವು ಆ ಪಕ್ಷ ಬೆಳೆಸಬೇಕು, ಅಲ್ಲಿ ಹೋರಾಟ ಮಾಡ್ಬೇಕಂತೇಳಿ ಹೋದವ್ರು ದೇವೇಗೌಡರನ್ನ ಹಿಡ್ಕೊಂಡು, ಕುಮಾರಸ್ವಾಮಿ ಅವ್ರನ್ನ ಹಿಡ್ಕೊಂಡು, ದೇವೇಗೌಡರು ಮತ್ತು ಪ್ರಧಾನಮಂತ್ರಿ ಮೋದಿಜಿಯವರು ಒಂದು ಮೈತ್ರಿ ಮಾಡಿಕೊಂಡಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೂರು ಪಕ್ಷಗಳಿದ್ದು. ಮೊದಲ ಕಾಂಗ್ರೆಸ್, ಬಿ ಜೆ ಪಿ ಮತ್ತು ಜನತಾದಳ. ಈ ಮೂರು ಪಕ್ಷಗಳಲ್ಲಿ ಮೂರು ಪಕ್ಷದ ಕಾರ್ಯಕರ್ತರು ಕೆಲಸ ಮಾಡ್ತಿದ್ರು, ಮೂರು ಪಕ್ಷಗಳಲ್ಲಿ ಮತದಾನ ಆಗ್ತಿತ್ತು, ಮೂರು ಪಕ್ಷಗಳಲ್ಲಿ ಮತ ಹಂಚಿ ಹೋಗ್ತಿತ್ತು. ಇವತ್ತು ಏನಾಗಿತ್ತಪ್ಪ ಅಂತಂದ್ರೆ ಇದು ಪ್ರಾದೇಶಿಕ ಪಕ್ಷ ಮತ್ತು ರಾಷ್ಟ್ರೀಯ ಪಕ್ಷನೂ ಹೌದು, ಜನತಾದಳ ಪಕ್ಷ ಬಿ ಜೆ ಪಿ ಜೊತೆ ಕೂಡಿದ ನಂತರ ಬಹಳ ಶಕ್ತಿ ಇವತ್ತ ಬಿ ಜೆ ಪಿ ಮತ್ತು ಜನತಾದಳ ಪಕ್ಷಗಳು ಎರಡಕ್ಕೂ ಬಂದೈತಿ ಅಂತೇಳಿ ಹೇಳಲಿಕ್ಕೆ ನನಗೆ ಬಹಳ ಅಭಿಮಾನ ಮತ್ತು ಸಂತೋಷ ಅನಿಸ್ತದೆ. ಇಬ್ಬರು ಮಾಜಿ ಪ್ರಧಾನಿ ಮತ್ತು ಹಾಲಿ ಪ್ರಧಾನಿಯವರು ಕೂಡಿದ ನಂತರ ಇವತ್ತ ಕಾಂಗ್ರೆಸ್ ಪಕ್ಷದ ಗತಿ ಏನಾಗೈತಿ? ಈ ಅಬ್ಕಿ ಬಾರ್ ಚಾರ್ ಸೌ ಕೆ ಪಾರ್ ಇದು ನಿಶ್ಚಿತವಾಗಿ ಆಗ್ತದೆ. ಈಗ ಚುನಾವಣೆಯಲ್ಲಿ ಒಂದು ಭಾರತೀಯ ಜನತಾ ಪಕ್ಷದ ಎಂ ಪಿ ಅವರು ಅವಿರೋಧವಾಗಿ ಆರಿಸಿ ಬಂದರು. ಇದೇ ಸಂಕೇತ. ಇದೇನು ಸಂಕೇತಪ್ಪ ಅಂತಂದ್ರೆ ಮೆಜಾರಿಟಿ ಅಂತೂ ಇಂಡಿಯಾ ಏನು ಅಲಯನ್ಸ್ ಅದ ಅದಕ್ಕೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಪ್ರಧಾನಮಂತ್ರಿದು ಕ್ಯಾಂಡಿಡೇಟು ಇಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಎರಡುನೂರು ಸ್ಥಾನಗಳಲ್ಲಿ ಮಾತ್ರ ಸ್ಪರ್ಧೆ ಮಾಡ್ತಾರೆ. ಮೆಜಾರಿಟಿ ಹೆಂಗೆ ಮಾಡೋರು, ಎಷ್ಟು ಸ್ಥಾನ ಎಲ್ಲಿ ಬರ್ತಾವ, ಮತ್ತು ಮುಂದೆ ಬಂದು ಇವರು ಪ್ರಧಾನಮಂತ್ರಿ ಯಾರನ್ನ ಮಾಡೋರು, ಯಾವ ಪಕ್ಷದವ್ರನ್ನ ಮಾಡೋರು, ಕಾಂಗ್ರೆಸ್ ಪಕ್ಷದವ್ರು ಆಗ್ತಾರೋ ಬೇರೆಯವ್ರು ಆಗ್ತಾರೋ, ಯಾವುದೂ ನಿರ್ಣಯ ಇಲ್ಲ. ಒಂದು ವೇಳೆ ಅದಕ್ಕೆ ಮತ ಹಾಕಿದ್ರೆ ಅವ್ರು ಐದು ವರ್ಷ ತನಕ ಸರ್ಕಾರ ನಡೆಸಬಹುದೇನು, ಬಿ ಜೆ ಪಿ ಅವ್ರು ಸರ್ಕಾರ ಮಾಡಿಲ್ಲ ತಿಳ್ಕೊಳ್ಳೋಣ. ಅದು ಅದನ್ನ ನಿಶ್ಚಿತವಾಗಿ ಅವ್ರು ಹೇಳಿದ್ರಲ್ಲ, ಸೂರ್ಯಚಂದ್ರ ಎಷ್ಟು ಇವತ್ತ ಸತ್ಯ ಐತೆ ಅಷ್ಟೇ ಬಿ ಜೆ ಪಿ ಸರ್ಕಾರ ಆಗೋದು, ಮೋದಿಜಿಯವರು ಪ್ರಧಾನಮಂತ್ರಿ ಆಗೋದು ಸತ್ಯ ಅಂತೇಳಿ ಏನವರು ಸಿದ್ದಪ್ಪ ಮುದ್ಕಣ್ಣವರು ಹೇಳಿದ್ರು, ಅದು ಸತ್ಯ. ಅವಿರೋಧವಾಗಿ ಇವತ್ತೇನು ಆರು ಒಂದು ಸೀಟ್ ಬಂದೈತಿ, ಅದು ಮುನ್ಸೂಚನೆ.
ಈ ಚುನಾವಣೆಯ ಮುನ್ಸೂಚನೆ. ಅದಕ್ಕಾಗಿ ಹೆಚ್ಚಿಗೆ ನಾನು ಹೇಳಲಾರ್ದ, ಇವತ್ತು ಅಣ್ಣಾ ಸಾಹೇಬ್ ಜೊಲ್ಲೆಯವ್ರ ಬಗ್ಗೆ ಎಲ್ ಶೆಟ್ಟಿ ಅವರು ಬಹಳ ವಿವರವಾಗಿ ಅವರ ಅವರ ಬಗ್ಗೆ ತಿಳ್ಕೊಂಡು ಹೇಳಿದ್ರು. ಅವ್ರು ನಮ್ಮ ಪ್ರತಿನಿಧಿ ಎಂಥವ್ರು ಇರಬೇಕು. ಇಲ್ಲಿ ಮುಖ್ಯವಾಗಿರುವಂಥದ್ದು ನಮ್ಮ ನಮ್ಮ ದೇಶದ ಚುಕ್ಕಾಣಿ ಹಿಡಿಯುವಂಥ ಪಕ್ಷ ಮತ್ತು ನಾಯಕರು ಏನಿರಬೇಕು, ನಮ್ಮ ಪ್ರತಿನಿಧಿ ನಮ್ಮ ಎಂ ಪಿ ಅವರು ಎಂಥವ್ರು ಇರಬೇಕು. ಇವೆರಡು ನಮ್ಮ ಮುಂದೆ ಇರುವಂಥ ಮುಖ್ಯ ಪ್ರಶ್ನೆಗಳಿಗೆ ಉತ್ತರ ನಮ್ಮ ಮುಂದೆ ಎರಡು ಸ್ಪಷ್ಟವಾಗಿ ಇವತ್ತದಾವ. ಎಲ್ಲಕ್ಕಿಂತ ಸಮಾಧಾನ ವ್ಯಕ್ತಿ, ಒಳ್ಳೆಯ ಸ್ವಭಾವ ಉಳ್ಳವರು, ಸಹಕಾರ ಭೀಷ್ಮ ಸಹಕಾರ ಸಂಸ್ಥೆಗಳನ್ನು ಬಹಳಷ್ಟು ಸ್ಥಾಪನೆ ಮಾಡಿ ಅವುಗಳ ಮುಖಾಂತರ ಇವತ್ತ ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ಶಿಕ್ಷಣ ಸಂಸ್ಥೆಗಳು ಇರ್ಬೋದು, ಇವತ್ತು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳು ಇರ್ಬೋದು, ಬ್ಯಾಂಕ್ಗಳು ಇರ್ಬೋದು, ಅದರ ಮೂಲಕ ಹಣಕಾಸಿನ ಸಹಾಯ ಮಾಡುವಂಥದ್ದು, ರೈತರಿಗೆ ಸಾಲ ಕೊಡುವಂಥದ್ದು, ಯುವಕರಿಗೆ ಸ್ವಯಂ ಉದ್ಯೋಗ ಕೊಡುವಂಥದ್ದು, ಮಹಿಳೆಯರಿಗೆ ಸಬಲೀಕರಣ ಮಾಡುವಂಥದ್ದು ಕೆಲಸ ಯಾರೇ ಮಾಡಿದ್ರ ಅದು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸಹಕಾರ ಭೀಷ್ಮ ಆಗಿ ಕೆಲಸ ಮಾಡ್ಯಾರ ಅಂತೇಳಿ ನಾನು ಹೇಳ್ತೀನಿ. ಯಾಕಂದ್ರೆ ಮೂವತ್ತು ವರ್ಷ ಎರಡು ವರ್ಷಗಳಿಂದ ನನಗೂ ಅವರಿಗೆ ಪರಿಚಯ ಐತಿ. ಬೇರೆ ಬೇರೆ ಪಕ್ಷದಾಗಿದ್ದರೂ ಸಹಿತ ನಾವು ಶಾಸಕರಿದ್ದಾಗಿಂದ ಹಿಡಿದು ಪರಿಚಯ. ನಮ್ಮಲ್ಲೇ ಬೀರೇಶ್ವರ ಬ್ಯಾಂಕ್ ಒಂದು ಬ್ರಾಂಚ್ ಉದ್ಘಾಟನೆ ಮಾಡಾಕ ಅಥಣಿಗೆ ನನಗೆ ಅವರು ತಗೊಂಡು ಮಾಡಿದ್ರು. ಮತ್ತವರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಎಂಟು ಸಾವಿರದ ಎಂಟುನೂರ ಹತ್ತು ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಚಿಕ್ಕೋಡಿ ಮತಕ್ಷೇತ್ರ ತಂಡಕ್ಕೆ ಅಭಿವೃದ್ಧಿ ಮಾಡ್ಯಾರ. ಎಲ್ ಶೆಟ್ಟಿ ಅವರು ಹೇಳಿದಂಗ ಅದು ಎಲ್ಲಿ ಏನು ಅಭಿವೃದ್ಧಿ ಮಾಡ್ಯಾರ ಅಂದ್ರೆ ಸಣ್ಣ ಸಣ್ಣ ಇರಂಗಿಲ್ಲ. ನಾವು ರಾಷ್ಟ್ರ ಮಟ್ಟದ ಅನುದಾನ ಏನು ಬರ್ತತೆ, ಹೈವೇ ದೊಡ್ಡ ದೊಡ್ಡ ಬ್ರಿಡ್ಜ ದೊಡ್ಡ ದೊಡ್ಡ ಲೆವೆಲ್ದೊಳಗರೆ ಕೇಂದ್ರ ಸರ್ಕಾರದ ಅಧೀನದೊಳಗೆ ಬರುವಂಥ ಇಲಾಖೆಗಳಲ್ಲೇ ಹೆಚ್ಚು ಅನುದಾನ ಬರ್ತದೆ. ಆಮೇಲೆ ಎಂ ಪಿ ಫಂಡ್ ಒಳಗೆ ಅವರು ಕೊಡುವಂಥದ್ದು. ಅವ್ರ ಧರ್ಮ ಪತ್ನಿಯವರು ಶಶಿಕಲಾ ಜೊಲ್ಲೆ ಅವರು ಮುಜರಾಯಿ ಇಲಾಖೆಯಿಂದ ಬಹಳ ಕಡೆ ಮಂದಿರಗಳಿಗೆ ಅದಕ್ಕೆ ಬಹಳ ಹಣ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಾರ ಅನ್ನೋದು ಮಹೇಶಣ್ಣ ಹೇಳ್ತಾರೆ ಈಗ ತಮ್ಮ ಭಾಷಣದೊಳಗ. ಸತ್ತಿ ಜಡ್ಪಿ ಒಳಗೆ ಏನೇನು ಅವ್ರು ಕೊಟ್ಟಾರ ಅನ್ನುವಂಥದ್ದು ಹೇಳ್ತಾರ, ಅವರು ಏನು ಅಭಿವೃದ್ಧಿ ಮಾಡ್ಯಾರ ಅನ್ನುವಂಥದ್ದು ಹೇಳ್ತಾರೆ. ನಾವು ಮತ್ತು ಮಹೇಶ್ ಕುಮಟಳ್ಳಿ ಅವರು ಇವತ್ತು ಕೂಡಿದೀವಿ ಅಂತಂದ್ರೆ ಅಲ್ಲಿ ಇಬ್ಬರು ಪ್ರಧಾನಿಗಳು ಕೂಡ್ಯಾರ, ಇಲ್ಲಿ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು ಮತ್ತು ಬಿಜೆಪಿ ಜನತಾದಳದ ಮುಖಂಡರು ಕೂಡ್ಯಾರ. ಅದೇ ರೀತಿ ಅಥಣಿ ತಾಲೂಕಿನೊಳಗ ನಾನು ಮಹೇಶ್ ಮತ್ತು ಮಹೇಶ್ ಕುಮಟಳ್ಳಿ ಅವರು, ಮುಖಂಡರವರು ಕೂಡಿದೀವಿ. ಯಾಕೆ ಕೂಡಿದೀವಿ? ನಾವು ನಮ್ಮ ಸ್ವಾರ್ಥ ಸಲುವಾಗಿ ಕೂಡಿಲ್ಲ. ಇವತ್ತೇನು ನಮ್ಮ ಎಮ್ ಎಲ್ ಎ ಎಲೆಕ್ಷನ್ ಬಂದಿಲ್ಲ, ತಾಲೂಕ್ ಪಂಚಾಯತಿ ಎಂ ಪಿನೂ ಬಂದಿಲ್ಲ, ನಾವು ನಿಂತ ಗೆಲ್ಲುವಂಥದ್ದು ಏನಿಲ್ಲ. ಮೊದಲು ನಮ್ಮ ದೇಶದ್ದು, ನಮ್ಮ ದೇಶ ನಮ್ಮ ದೇಶ ಮುಖ್ಯ ಮೊದಲು. ಅಬ್ರಹಾಂ ಲಿಂಕನ್ ಅವರು ಅಮೆರಿಕದ ಪ್ರಧಾನಿಯವರು ಒಂದು ಮಾತು ಹೇಳಿದರು, ಆ ಅಮೆರಿಕದ ಅಧ್ಯಕ್ಷರು, ask not what our my country is given to me, say yourself what you have contributed to the country. ನನ್ನ ದೇಶ ನನಗೇನು ಕೊಟ್ಟೈತಿ ಇದನ್ನ ಮೊದಲು ಕೇಳಬೇಡ, ನೀ ದೇಶಕ್ಕಾಗಿ ಏನು ಮಾಡಿದಿ ಅನ್ನುವಂಥದ್ದು ಹೇಳತ್ತಂದ್ರು. ನಾ ಇವತ್ತು shahajahan dongaragaon ಒಬ್ಬ ಎಕ್ಸ್ ಎಮ್ ಎಲ್ ಎ ಇದ್ದೀನಿ, ಮುಸ್ಲಿಂ ಸಮಾಜ ನಾವು ಇರಬಹುದು, ಬಟ್ ನಾ ಹುಟ್ಟಿದ್ದಲ್ಲಿ ಭಾರತ ದೇಶದ, ನಾ ಭಾರತ ದೇಶದೊಳಗೆ ಹುಟ್ಟಿನಿ, ನಮ್ಮ ಪೂರ್ವಜರು ಭಾರತ ದೇಶದೊಳಗೆ ಹುಟ್ಟ್ಯಾರ. ಈ ಭಾರತ ದೇಶದ ಮಣ್ಣು, ನೀರು, ಅನ್ನ, ಆಹಾರ, ಈ ನಿಸರ್ಗ, ಈ ಭಾರತ ದೇಶದ ರಕ್ಷಣೆ ಒಳಗೆ ನಾವು ಬೆಳೆದಿದ್ದೀವಿ ಹೊರತಾಗಿ ನಮ್ಗೆ ಯಾವುದೇ ಒಂದು ಧರ್ಮ ನಮ್ಗೆ ಈ ದೇಶದೊಳಗೆ ಬೆಳೆಸಿಲ್ಲ. ನಾವು ಅನ್ನ ಆಹಾರ ತಿಂದದ್ದು ಇಲ್ಲೇ, ನಮ್ಮ ಬಟ್ಟೆ ಇಲ್ಲಿ, ನಮ್ಮ ಮನೆಗಳು ಕಟ್ಟಿದ್ದು ಇಲ್ಲಿ. ನಾವು ದೇಶದ ನೋಡೋದು ಏನು ನಮ್ಮ ನಮ್ಮ ಜಾತಿಗಳು ನೋಡೋದು? ಇದು ನಮ್ಮ ನಮ್ಮ ಜಾತಿಗಳು ನಾವು ಎಲ್ಲರೂ ಪ್ರತಿಯೊಬ್ಬರು ನೋಡ್ಕೋತ ಹೋತಂದ್ರೆ ದೇಶದ ಒಕ್ಕಟ್ಟು ಉಳಿಯೋದಿಲ್ಲ. ನಮ್ಮ ದೇಶ ಸುರಕ್ಷಿತವಾಗಿದ್ರೆ ನಾವು ಸುರಕ್ಷಿತವಾಗಿರ್ತೀವಿ. ಇವತ್ತಿಡೀ ಜಗತ್ತಿನೊಳಗೆ.